ಸೊ ನಿಮ್ಮ ಹಿಂದಿನ ಸೀರಿಯಲ್ಗಳಲ್ಲಿ ನಾವು ನೋಡ್ತಾ ಹೋದರೆ ಅದರಲ್ಲೂ ಕೂಡ ಇಬ್ರು ಹೀರೋಯಿನ್ಸ್ ಇದ್ರು, ಒಬ್ಬ ಹೀರೋ ಇದ್ದಿದ್ದು. ಸೊ ಇದರಲ್ಲೂ ಕೂಡ ನೀವು ಇಬ್ರು ಹೀರೋಯಿನ್ಸ್ ಇದ್ದೀರಾ. ಸೊ ನಿಮ್ಮ ಜೊತೆಗೆ ಭವ್ಯ ಗೌಡ ಸ್ಕ್ರೀನ್ ಶೇರ್ ಮಾಡ್ಕೊಳ್ತಾ ಇದ್ದಾರೆ.
ಹಾಂ,
ಹೇಗೆ ಅನ್ಸುತ್ತೆ ಒಂದು ಸೀರಿಯಲಲ್ಲಿ ಇಬ್ರು ಹೀರೋಯಿನ್ಸ್ ಇದ್ರೆ ಎಷ್ಟು ಫನ್ ಇರುತ್ತೆ ಮತ್ತು ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ? ನಿಮ್ಮ ಒಂದನ್ನ ರೋಲ್ನ ನೀವು ಏನಂತಾರೆ ಅದಕ್ಕೆ ನ್ಯಾಯ ಒದಗಿಸ್ಬೇಕು, ಹಾಗೆ ನಿಮ್ಮ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಬರೋ ಹಾಗೆ ನೀವು ಪ್ಲೇ ಮಾಡಬೇಕಾಗತ್ತೆ. ಸೊ ಎಷ್ಟು ಚಾಲೆಂಜಿಂಗ್ ಅನ್ಸುತ್ತೆ?
ಹಂಗೇನಿಲ್ಲ, it's not challenging at all. It's actually ನೀವು ಹೇಳಿದಾಗ it will be fun.
ಹ್ಮ್
ಅಂದರೆ ನಾವು ಇನ್ನೊಂದು ಒಂದು ಪಾತ್ರದ ಜೊತೆ ನಾವು ವರ್ಕ್ ಮಾಡ್ತಾ ಇದೀವಿ ಅಂದಾಗ, ಆ್ಯಂಡ್ ಅವರು ಕೂಡ ಒಂದು ಒಳ್ಳೆ ಆ್ಯಕ್ಟ್ರೆಸ್ ಅಂದಾಗ, it's actually ಒಂದು motivation to do better. And since ನನಗೆ ಭವ್ಯ ಮುಂಚೆಯಿಂದನೂ ಗೊತ್ತಿರೋದ್ರಿಂದ ಅದು ಒಂಚೂರು ಬಾಂಡಿಂಗ್ ಈಸಿ ಆಯಿತು, ಅಕ್ಕ ತಂಗಿ ಬಾಂಡಿಂಗ್.
ಹ್ಮ್ ಹ್ಮ್
ಸೊ ನಾನು ಅಕ್ಕ ನಿತ್ಯ, ಅವಳು ನಿಧಿ ತಂಗಿ ಆಗಿರ್ತಾಳೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಮೊಂದು ಕೆಮಿಸ್ಟ್ರಿ ಇದೆ ಗೊತ್ತಾ, ಅದು ಇನ್ಸ್ಟೆಂಟಾಗಿ ಕ್ಲಿಕ್ ಆಯಿತು. ಸೊ ಪ್ರಾಬಬ್ಲಿ ಹೊಸಬ್ರ ಜೊತೆ ಇದ್ದಾಗ ಪ್ರಾಬ್ಲಿ ಒಂದು 2-3 ದಿನ ಬೇಕಾಗ್ತಿತ್ತೇನೋ ಕೆಮಿಸ್ಟ್ರಿ ಹೊಂದ್ಕೊಳ್ಳೋಕ್ಕೆ. ಬಟ್ ಇಲ್ಲಿ ಇನ್ಸ್ಟೆಂಟಾಗಿ we started off and scenes ಎಲ್ಲ ಸಿಕ್ಕಾಪಟ್ಟೆ ಮಜಾ ಇದೆ.
ಹ್ಮ್ ಹ್ಮ್ ಹ್ಮ್
ಇನಿಷಿಯಲಿ ಅಂತೂ ನಾವು ತುಂಬ ಮಜಾ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ನಮ್ಮ ಅಜ್ಜಿ ಪಾತ್ರ ಕೂಡ ಇದೆ. ಸೊ ನಮ್ಮ ಮನೇಲಿ ನಮ್ಮ ಚಿಕ್ಕದಾದ ಒಂದು ಚೊಕ್ಕದಾದ ಫ್ಯಾಮಿಲಿ ಜೊತೆ we are always having fun.
hmm hmm
So ಚೆನ್ನಾಗಿದೆ, ಕಾಂಪಿಟೇಷನ್ ಥರ ಏನೂ ಇಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಜನಕ್ಕೆ it's a feast to watch actually. So ಇಬ್ಬರು ಹೀರೋಯಿನ್ ಇದ್ದಾಗ ಜನಕ್ಕೆ it's a plus ಅಂತ ನನಗನ್ಸುತ್ತೆ.
ಓಕೆ. ಸೊ ಸೀರಿಯಲ್ ಆಬ್ವಿಯಸ್ಲಿ ಇವಾಗ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಇನಿಷಿಯಲ್ ಡೇಸಲ್ಲಿ ನೀವು ಮತ್ತು kiran raj ಮತ್ತು ಭವ್ಯ ಗೌಡ ಅವರ ಒಂದು ಸೀಕ್ವೆನ್ಸ್ ಬರೋದು, ಆಮೇಲೆ ಶೂಟಿಂಗ್ ಟೈಮಲ್ಲಿ ಏನಾದರೂ ಫನ್ ಮೂಮೆಂಟ್ಸ್ ಆಗೋದು, ಆ ಥರದ್ದು ಏನಾದರೂ ಇದ್ರೆ ಶೇರ್ ಮಾಡ್ಕೋಬೋದಾ ಅಂತ.
ಸೊ ನಾನು ಆ್ಯಕ್ಚುಲಿ ಲೇಟಾಗಿ ಜಾಯ್ನ್ ಆಗಿದ್ದು ಕಾಸ್ಟ್ ನ ಕ್ರೂನ.
ಹ್ಮ್ ಹ್ಮ್
ಸೊ ಅದಕ್ಕಿಂತ ಮುಂಚೆ ಆಲ್ರೆಡಿ ಅವರಿಬ್ಬರದ್ದು ಶೂಟ್ ಆಗ್ತಾಯಿತ್ತು. ಸೊ ನನಗೆ ಅಷ್ಟಾಗಿ ಕರ್ಣ ಜೊತೆ ಒಂದು ಕಾಂಬಿನೇಷನ್ ಇನ್ನ ಸೀನ್ಸ್ ಬಂದಿಲ್ಲ ನನಗೆ. ಸೊ ಹಾಗಾಗಿ ನಂದು ಮತ್ತು ನಿಧಿದೆ ಜಾಸ್ತಿ, ಅದು ಭವ್ಯದು.
ಎಸ್, ಇದಾಗಿತ್ತು ನಮ್ರತಾ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.